ನಮಸ್ಕಾರ ಎಲ್ಲ ನನ್ನ ರೈತ ದೇವರುಗಳಿಗೆ, ಕೊಂಚೂರು ಜಾತ್ರೆಯ ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಮೊದಲನೇ ವಿಡಿಯೋ ಯಾರ್ಯಾರು ನೋಡಿಲ್ಲ, ಆ ವಿಡಿಯೋ ಸದಕ ನೋಡಿ. ಇದು ಮತ್ತೊಂದು ವಿಡಿಯೋ. ಇಲ್ಲಿ ನೋಡಂಬರ್ರಿ. ಈ ವಿಡಿಯೋದಲ್ಲಿ ರೈತರು ಮತ್ತು ವ್ಯಾಪಾರಸ್ಥರು ಅವ್ರ ಎತ್ತುಗಳ ದಾಣಿ ಎಷ್ಟು ಹೇಳ್ತಾರೆ, ಎಷ್ಟು ಕೊಡ್ತಾರೆ ಅಂತ ಸಂಪೂರ್ಣ ಮಾಹಿತಿ ಕೊಡ್ತೀವಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿಯಾಗಿ ವಿಡಿಯೋ ನೋಡಿರಿ. ಅರ್ಧಂಬರ್ಧ ವಿಡಿಯೋ ನೋಡ್ರೆ ಏನು ಅರ್ಥ ಆಗೋದಿಲ್ಲ. ಪೂರ್ತಿಯಾಗಿ ನೋಡಿದ್ರಪ್ಪ ಅಂದ್ರೆ ಜಾತ್ರೆ ಸಂಪೂರ್ಣವಾಗಿ ಅರ್ಥವಾಗುತ್ತದೆ. ಇಲ್ಲಿ ನೋಡ್ರಿ ಯಾವ ರೀತಿ ಅಂತ. ಇಲ್ಲಿ ವಿಶೇಷವಾಗಿ ಡವಣಿ ಭಾಳ ಮುಖ್ಯ ಪಾತ್ರ ವಹಿಸ್ತವೆ ಈ ಜಾತ್ರೆಯಲ್ಲಿ. ಭಾಳಷ್ಟು ಡವಣಿಗಳೇ ಬರ್ತವೆ. ಒಂದು ಅಂದಾಜು 100%ಲ್ಲಿ 90% ಬರೀ ಡವಣಿಗಳು ಮಾತ್ರ ಬರುತ್ತವೆ. ಉಳಿಕಿದ್ದು 10% ಕಿಲಾರಿ, ಬಿಜಾಪುರ ಜವಾರಿ ಬರ್ತವೆ. ಇವಾಗ ಎರಡು ರೈತರ ಡವಣಿ ಎತ್ತುಗಳು ವ್ಯಾಪಾರ ಆಗ್ಯಾವ. ಇವೇ ನೋಡಿ ಎರಡು ಡವಣಿ ಎತ್ತುಗಳು. ಇವು 1,55,000ಕ್ಕೆ ರೈತರು ತೊಗೊಂಡರಂತ. ಇಲ್ಲಿ ನೋಡ್ಬೋದು ಗಳೆಕಾಯಿ ಯಾವ ರೀತಿ ಹೊಂಟವಂತ. ಎರಡು ಎತ್ತು ರೈತರು ತೊಗೊಂಡ್ರಂತ. ಇಲ್ಲಿ ನೋಡ್ಬೋದು ಜನ ಎಷ್ಟು ಜನ ಕಲ್ತಂತ ಎತ್ತುಗಳು ನೋಡಲು. ಎತ್ತುಗಳಿಗಿರೋ ಕ್ರೇಜೇ ಬೇರೆ. ಆಹಾ, ನಮ್ಮನ್ನು ಬರುತ್ತೆ ಮಂದಿ ಎತ್ತು ಒಬ್ಬ ತೊಗೊಂಡ್ರಂತ ನೋಡೋಕೆ. ಒಂದು ಕಾರು ಏನು ತೊಗೊಂಡ್ರೆ ಗಬಕ್ನ ಬರಲ್ಲ, ಎತ್ತುಗಳು ತೊಗೊಂಡ್ರೆ ಭಾಳಷ್ಟು ಜನ ಬಂದು ನೋಡ್ತಾರೆ. ಇಲ್ಲಿ ನೋಡೋಣ ಬರೀ ಗಳಕ ಯಾವ ರೀತಿ ಅಥವಾ ಎತ್ತುಗಳಂತ. ಇವಾಗ ರೈತರು ಮತ್ತು ವ್ಯಾಪಾರಸ್ಥರು ತಮ್ಮ ಎತ್ತುಗಳ ದಾಣಿ ಎಷ್ಟು ಹೇಳ್ತಾರೆ, ಎಷ್ಟು ಕೊಡ್ತಾರೆ ಅಂತ ಸಂಪೂರ್ಣ ಮಾಹಿತಿ ಕೊಡ್ತೀವಿ. ವಿಡಿಯೋಲ್ಲಿ ಸ್ಕಿಪ್ ಮಾಡಿಬಿಡ್ರಿ, ಪೂರ್ತಿಯಾಗಿ ನೋಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ನಮಸ್ಕಾರ ಅಣ್ಣ, ನಿಮ್ಮ ಹೆಸರು?
ನಮಸ್ಕಾರ ಅಣ್ಣ. ಮಹಬೂಬ್ ಸಾಬ್ರಿ.
ಮೈಬೂಬ್ ಸಾಬ್. ವ್ಯಾಪಾರಸ್ಥರು ರೈತರಿ?
ಹಾಂ ರೀ.
ವ್ಯಾಪಾರಸ್ಥರೇ.
ಹಾಂ ರೀ.
ಇದು ಎಷ್ಟು ಜೋಡ್ತಂದ್ರಿ?
9 ರೀ.
9 ಜೋಡವ?
9 ರೀ.
9 ಎತ್ತಂದ್ರಿ ಅಣ್ಣ. ಇವು ಜೋಡಿ ಏನು ಹೇಳ್ರಿ ಅಡ್ಗೆ ಇವಾಗ?
ಇವಕ್ಕೊಂದು 45 ರೀ.
1,45,000. ಎಷ್ಟು ಬಂದು ಕೊಡೋದ್ರಿ?
30 ಬಂದ್ರೆ ಕೊಡ್ತೀವಿ.
1,30,000 ಬಂದು ಕೊಡ್ತೀರಿ. ಅಲ್ಲಿ ಎಷ್ಟಲ್ಲಿ ಅವ್ರಿ?
ಒಂದು ಕಡಿ ಇಲ್ಲದ್ರಿ, ಒಂದು ಸಾಮಾನು ಮಾಡ್ಯದ ರೀ.
ಯಾವ್ದು ಕಡೆ ಅಲ್ಲ ಅದ್ರಿ?
ಇದು ಕಡಿ ಇಲ್ಲದ ರೀ.
ಇದು ಕಡೆಯಲ್ಲಿ ಇದು ಸೌಂಡ್ ಮಾಡಿದ್ರಿ.
ಸಾಮಾನು ಮಾಡ್ಯದ.
ಈ ಕಡೆ ಯಾವ್ದು ಈ ಕಡೆ ಮತ್ತೆ ಇದು ಒಂಟೆ ಅದನ್ರಿ?
ಮತ್ತೆ ಇಡುವಂತದ ರೀ ಇದು. ಹಾಂ ರೀ.
ಇದು ಎಷ್ಟಲ್ಲಿಂದ ಅದ ರೀ?
ಆರಲ್ಲ ಅದ ರೀ.
ಆರಲ್ಲ. ದಾಣಿ ರೀ ಹೇಳೋದು 60,000.
60.
ಕೊಡೋದು ರೀ 50,000 ಬಂದು ಕೊಡ್ತೀರಿ.
50.
ಈಗ ಎಷ್ಟು ರೀ ದಾಣಿ?
ಇವಕ್ಕೆ ಒಂದು 45.
1,45,000. ಎಷ್ಟಲ್ಲಿ ಅವ್ರಿ?
ಕಡಿಯಲ್ಲ.
ಕಡೆಯಲ್ಲ ಅವು. ಕೊಡೋದು ರೀ
ಒಂದು 35 ಕೊಡ್ತೀವಿ.
1,35,000 ಹಂಗೆ ಕೊಡ್ತೀವಿ.
ಹಾಂ.
ಇವು ನಿಮ್ಗೆ
ಹಾಂ, ನಮ್ಮ
ಈಗ ಎಷ್ಟು ಹೇಳಿರಿ?
ಅವಕ್ಕೆ 1.45 ಹೇಳಿರಿ ಅವಕ್ಕೆ.
1,45,000.
ಹಾಂ ರೀ.
ಎಷ್ಟು ಬಂದು ಕೊಡೋದು ರೀ?
ಅವಕ್ಕೆ ಒಂದು 35 ಬಂದ್ರೆ ಬಿಡ್ತೀರಿ ಅವಕ್ಕೆ.
1,35,000 ಬಂದು ಕೊಡ್ತೀರಿ. ಇವು ಯಾವ್ದೇನೋ ರೀ?
ಇಲ್ಲ.
ನಂಬರ್ ಹೇಳ್ರಿ ನಿಮ್ಮ ಫೋನ್ ನಂಬರ್.
85 48 02 58 26.
85 48 02 58 26.
पकड़ पकड़।
ನಮಸ್ಕಾರ ಅಣ್ಣ, ನಿಮ್ಮ ಹೆಸರು ರೀ?
ನಮಸ್ಕಾರ ಅಣ್ಣ. ಶಂಕರ್ ರೀ.
ಶಂಕರ್. ವ್ಯಾಪಾರಸ್ಥರ ರೈತರ?
ವ್ಯಾಪಾರ ರೀ.
ವ್ಯಾಪಾರ. ಯಾವ ಊರ್ರಿ?
ನಾಲ್ವಾರು.
ನಲ್ವರನ್ರಿ. ಇದು ಎಷ್ಟು ವರ್ಷದಿಂದ ಮಾಡಿದ್ರಿ ವ್ಯಾಪಾರ ನೀವು?
ನಾವೊಂದು ಸುಮಾರು 35 ವರ್ಷ ಐತ್ರಿ ವ್ಯಾಪಾರ ಮಾಡಿ.
30 ವರ್ಷದಿಂದ ವ್ಯಾಪಾರ ಮಾಡ್ಕ, 35 ವರ್ಷದಿಂದ ವ್ಯಾಪಾರ ಮಾಡ್ಕೊತ ಬಂದ್ರಿ.
35 ವರ್ಷ ರೀ. ಇಂಥ ಜೋಡಿ 3,000 4,000 ರೂಪಾಯಿ ಜೊತೆ ಸಿಗ್ತಿತ್ತು, ಅವಾಗಲೇ ವ್ಯಾಪಾರ ಮಾಡ್ತೀವಿ.
ಅವು ಇದು ಈ ಜಾತ್ರೆಗೆ ಎಷ್ಟು ಅಂದ್ರಿ? ಜೋಡ್ ಎಷ್ಟು ಜೋಡ್ ಅವ್ರಿ ಪ್ರೆಸೆಂಟ್?
ಇಲ್ಲಿ ನಾವು 5 ಜೊತೆ ತಂದೀವ್ರಿ, 10.
ಈಗ ಎಷ್ಟು ಎಲ್ಲ ಮಾರಿ ಏನ ಅವ್ರಿ?
ಈಗ ನೋಡ್ರಿ 3 ಜೊತೆ ಹೋದಾವ್ರಿ.
ಮೂರ್ ಜೊತೆ ಉಳವ. ಇವು ದಾಣಿ ಏನ್ರಿ ಇವಕ್ಕ?
ಇವ್ರಿ 1,85,000 ಹೇಳಿವ್ರಿ.
ಹಾ, 1,85,000. ಕೊಡೋದ್ರಿ?
1,75,000 ಕೊಡ್ತೀವಿ.
1,75,000. ಒಳಗೆ ಏನು ಬಂದು ಕೊಡ್ತೀರಿ?
ಕೊಡ್ತೀವಿ, ಏನೋ ಹೆಚ್ಚ ಕಡಿಮೆ ಮಾತಾಡಿ ವ್ಯಾಪಾರ ಕುಂತ ಮೇಲೆ ಸರ್.
ಅಲ್ಲಿಗೆ ಸಾವಿರ ಆರಲ್ಲವ?
ಆರ ಅಲ್ಲ ಅವ್ರಿ. ಅಲ್ಲ,
ಮತ್ತೆ ಕಡೆ ಆಗತ್ತವು
ಈ ಒಂದ್ ಜೊತೆ ಅವ್ರಿ.
ಇವು ಡೌನ್ ಏನ್ರಿ ಇವು?
ಹಾ, ದೇವಣಿ ನಮ್ದು ರೀ.
ಇವಕ್ಕೆ ಎಷ್ಟು ಹೇಳ್ರಿ ದಾಣಿ?
ಈ 1,65,000 ಹೇಳಿರಿ.
1,65,000.
65 ಕೊಡೋದು 1,55,000 ಆದ್ರೆ ಕೊಡ್ತೀವಿ.
ಕೊಡೋದ್ರಿ? 1,55,000. ಏನು ಬಾ ಅಲ್ಲೇ ಏನು ಬಾಳಿ ರೀ?
ನಾಲ್ಕು ನಾಲ್ಕು ಹಲ್ಲ ಅವ್ರಿ.
ನಾಲ್ಕು ನಾಲ್ಕು ಅಲ್ಲವ.
ಹಾ
ಮತ್ತೆ ಅವ ಏನ್ರಿ?
ಹಾ ಅವ್ರಿ ಅಲ್ಲಿ ಒಂದ್ ಜೊತೆ ಅವ್ರಿ, ಅವ್ ನಾಲ್ಕು ನಾಲ್ಕು ಹಲ್ಲ ಅವ್ರಿ.
ಇವು ಮೈಸೂರು ರೀ? ಇವು ಮೈಸೂರು ಅಲ್ರಿ?
ಹಾ, ಮೈಸೂರು ರೀ.
ಎಷ್ಟಲ್ಲ ರೀ ಇವು?
ಯಾವ ಅವು ನಾಲ್ಕು ಹಲ್ಲ ಅವ್ರಿ.
ನಾಲ್ಕಲ್ಲ.
ಹಾ, ಅವು 1,55,000 ಹೇಳ್ತೀವಿ.
ದಾಣಿ ರೀ? 1,55,000. ಕೊಡೋದ್ರಿ?
45 ಆದ್ರೆ ಕೊಡ್ತೀವಿ. 1,45,000.
1,45,000 ಅವ್ರು ಕೊಡ್ತಾರೆ. ಏನು ಗಳಕ್ಕೆ ಎರಡು ಕಡೆ ತರ ಒಂದೇ ಕಡೆ ಹೋಗ್ತಾರೆ?
ಯಾರ ಕಡೆ ಹೋಗ್ತಾವ್ರಿ ಗಿಡ?
ಎರಡು ಕಡೆ ಒಕ್ಕಟ್ಟು ಇಡ್ಬೋದು.
ಸುಳಿ ಸೂತ್ರ ಏನಿಲ್ರಿ, ಏನ್ ಬೇಕಾದಂಗ ನೋಡ್ಕೊಲಾಕ್ರಿ, ಏನ್ ನೀರೇ ಮಕ್ಕಳ ಗ್ಯಾರಂಟಿ ರೀ.
ಹಾಂ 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 ಹಾಂ.
ಇರ್ದಾರ ಮಕ್ಕೊಂದರ ಹಿಂದಕ್ಕ ಇನ್ನ ಒಳ್ಳೆ ಬ್ಯಾರೆ ಎತ್ತು ಕೊಡ್ತೀವಿ ಸರ್.
ನಂಬರ್ ಹೇಳ್ರಿ ನಿಮ್ದು contact number.
9988 08 95 146 6.
988 08 95 146. ರೈತರು ಯಾವಾಗಾರ ಕಾಂಟ್ಯಾಕ್ಟ್ ಮಾಡ್ಬೋದ್ರಿ ನಿಮ್ಗೆ.
ಯಾವಾಗಾದ್ರೆ 24 ತಾಸು ನಮ್ಮಲ್ಲಿ ಇದ್ದಂಗೆ ಇರ್ತಾವ್ರಿ. ಮಳೆಗಾಲ ಚಳಿಗಾಲ ಬೇಸಿಗೆ 12 ತಿಂಗಳು ಇದ್ದಂಗೆ ಇರ್ತಾವ.
ಹಾಂ,
ಎತ್ತಿಲ್ಲ ಅಂತಿಲ್ರಿ. ಎಲ್ಲ ದೇವಣಿ ಇರ್ತಾವ್ರಿ, ಜವಾರಿ ಇರ್ತಾವ, ಬಿಜಾಪುರ ಕಿಲಾರಿ, ಮೈಸೂರು ಕಿಲಾರಿ, ಪ್ರತಿಯೊಂದು ದಾನ ಇರ್ತಾವ ನಮ್ಮಲ್ಲಿ.
ಎಲ್ಲ ಎಲ್ಲ ಎತ್ಕೊ ತಂದು ವ್ಯಾಪಾರ ಮಾಡ್ತೇನೆ ನೀವು.
ಎಲ್ಲ ಎತ್ಕೊತಂದು ವ್ಯಾಪಾರ ಮಾಡ್ತೀವಿ.
ಈಗ ಒಂದೇ ಸೀಮಿತ ಆಗಿ ಒಂದೇ ಮೈಸೂರು ಅಷ್ಟೇ ಮಾಡಲ್ಲ.
ಒಂದೇ ಜಾತಿ ಒಂದೇ ಕುಲ ಅಂತ ಹೇಳ್ರಿ, ಪ್ರತಿಯೊಂದು ಕುಲ ಇರ್ತಾರೆ ನಮ್ಮಲ್ಲಿ.
ಈಗ ಮೈಸೂರು ಮಾಡ್ತೀರಿ, ಬಿಜಾಪುರ ಮಾಡ್ತೀರಿ, ಡವಣಿ, ಜವಾರಿ,
ದೇವಣಿ, ಬಿಜಾಪುರ, ಕಿಲಾರಿ, ಜರ್ಸಿ, ಎಷ್ಟು ದಾನ ಕಾಷ್ಟ ಅಷ್ಟು ದಾನ ಇರ್ತಾರೆ ನಮ್ಮಲ್ಲಿ.
ಎಲ್ಲ ತಂದು ಮಾರಾಟ ಮಾಡ್ತಾರೆ.
ಎಲ್ಲ ತರ ದಾನ ತಂದು ಮಾಡ್ತೀವಿ ನಾವು.
ನಮಸ್ಕಾರ ರೀ. ಮತ್ತೆ ನಿಮ್ಮ ಹೆಸರು ರೀ?
ನಮಸ್ಕಾರ ರೀ. ನಮ್ಮ ಹೆಸರು ಬಸವರಾಜ್.
ಬಸವರಾಜ್.
ಹೌದು, ಯರಗೋಳ್ರಿ.
ಯಾವ ರೀ? ಯರಗೋಳ. ವ್ಯಾಪಾರಸ್ಥರ ರೈತರಿ?
ರೈತರಿದ್ದು ರೀ.
ರೈತರಿ.
ಹೌದು,
ಇವು ಜೋಡಿ ಎತ್ತು ಏನ್ ಹೇಳ್ರಿ ಇವಕ್ಕ?
ಇವು 1.27.
1,20,000. ಕೊಡೋದ್ರಿ?
ಒಂದಾದ್ರೆ ಬಿಡ್ತೀನಿ ರೀ.
1 ಲಕ್ಷ ಯಾರು ಕೊಡ್ತಾರೆ? ಬಾವಿಡಿ ಅಲ್ರಿ ಅಲ್ಲೇ ಯಾರು ಬಾವಿಡಿ.
ಎಲ್ಲ ಬ್ಯಾಗ್ ಬಿಡೋರಿ ಎಲ್ಲ.
ಈ ಗಳಕ್ಕೆ ಕಾದ್ರಿಂದ ಹೋಗ್ಬೋದು, ಎರಡು ಕಡೆ ತಗಡೆ ಕಟ್ಟಿಡ್ಬೋದು.
ಹಾಂ, ಹೋಗ್ತವ್ರಿ.
ನಂಬರ್ ಏನು ಗೊತ್ತಾ? Phone number 96 320 61 535.
ನಮ್ಮ 96 320 61 535.
ನಮಸ್ಕಾರ ಅಣ್ಣ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಆರೋಗ್ಯಪ್ಪ.
ಆರೋಗ್ಯಪ್ಪ. ಯಾವ್ರಣ್ಣ?
ಮಂತ್ರಾಲಯ.
ಮಂತ್ರಾಲಯ. ವ್ಯಾಪಾರಸ್ಥರ ರೈತರಣ್ಣ?
ವ್ಯಾಪಾರ.
ವ್ಯಾಪಾರಸ್ಥರು. ಈ ಸಂತಿಗೆ ಜಾತ್ರೆಗೆ ಎಷ್ಟು ಬರ್ತದೆ ಎತ್ತುಗಳು?
ನಾವು ಇಲ್ಲಿ ವರ್ಷ ಬರ್ತೀವಿ ರೀ.
ವರ್ಷ ಬರ್ತದೆ ಇಲ್ಲ? ಜೋಡಿ ಎಷ್ಟು ಬರ್ತದೆ ಎತ್ತುಗಳಿಗೆ?
ಜೋಡಿ ಒಂದು ಎರಡು ಜೋಡಿ ತಂದಿನಿ ರೀ, ಒಂದು ಜೋಡಿ ಮರ್ಯಾವ, ಒಂದೊಂದು ಜೋಡಿ.
ಒಂದು ಎರಡು ಜೋಡಿ ತೆಗೆದ್ರೆ ಒಂದು ಜೋಡಿ ಮಾರ್ಯಾವ.
ಒಂದು ಜೋಡಿ ಮಾರ್ಯಾವ.
ಎಷ್ಟಕ್ಕೆ ಮಾರಿದ್ರಿ?
ಒಂದು ಜೋಡಿ 1.35ಕ್ಕೆ ಮಾರ್ಯಾವ ರೀ.
1,35,000ಕ್ಕೆ.
35.
ಇವಕ್ಕೇನು ಹಿಡಿದು ಜೋಡಿ ಎರಡಕ್ಕೂ?
ಇವಕ್ಕೆ 1.50 ರೀ.
1,50,000.
ಹೌದು.
ಎಷ್ಟು ಬಂದ್ರೆ ಕೊಡೋದು?
25 ಬಂದ್ರೆ ಕೊಡೋದು.
1,25,000 ಹಂಗೆ ಕೊಡ್ತೀವಿ.
1,25,000.
ಅಲ್ಲೇ ಬಾಯ್ಡ ರೀ?
ಕಡೆಲ್ನಾಗ ಅವ್ರು.
ಕಡೆಯಲ್ಲೇ.
ಎರಡು ಜವರಿ ಎರಡು ಕಡೆ ಬರ್ತವೆ ಎತ್ತುಗಳು.
ಹಾಂ, ಎರಡು ಕಡೆ ಹೋಗ್ತಾರೆ.
ಎರಡು ಸೈಡ್ ಬರ್ತಾವೆ.
ಕಾಯ್ತಿರ್ಲಿಂದ ಒಯ್ಬೋದು.
ಯಾರ್ಯಾರ ಗ್ಯಾರಂಟಿ ಕೊಡ್ಬೋದು.
ಹಾಂ, ನಂಬರ್ ಹೇಳಿ ನಮ್ಮ ಕಾಂಟ್ಯಾಕ್ಟ್ ನಂಬರ್.
999 51 01 61 39 93.
99 51 01 61 39 93. ರೈತರು ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಯಾವಾಗ?
ಮಾಡ್ಬೋದು ರೀ, ಬೇಕಾದ್ರೆ ಹೇಳ್ಬೋದು. ಈಗ ಯಾರೇನು ಹಾಕಿದ್ರಿ ಅರ್ಧಷ್ಟು 4 ಗಂಟೆ ತನಕ ಟೈಮ್ ನೋಡ್ರಿ. ಇಲ್ಲಿ ಯಾರೇನು ನೀವು ಮಾಡಂಗಿದ್ರೆ 4 ಗಂಟೆ ತನಕ ಟೈಮ್ ಇರ್ತದೆ.
ಹಾಂ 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 ಈ 4 ಗಂಟೆ ತನಕ ಇರ್ತೀರಿ ಇಲ್ಲಿ?
4 ಗಂಟೆ ತನಕ ಇಲ್ಲಿ 4 ಗಂಟೆ ತನಕ ಇರ್ತೀವಿ.
4 ಗಂಟೆ ಹೋಗ್ತೀರಿ.
ಯಾರನ್ನ ಬರೋರು ನಿಮ್ಗೆ ಯಾರನ್ನ ಯಾರನ್ನ ಕಾಲ್ ಮಾಡಿದ್ರೆ 4 ಗಂಟೆ ತನಕ ಟೈಮ್ ಅಂತ ಹೇಳ್ರಿ.
ಬರೋ ಬಂದು ತೊಗೋಬೋದು. ಹಾಂ,
4-5 ಗಂಟೆ ತನಕ ಟೈಮ್ ಇರುತ್ತೆ ನೋಡ್ರಿ ಅಂತ ಹೇಳು. ನೀವು ಯಾರೇನು ಕಳ್ಸಿದ್ರೆ ಕಳ್ಸ್ಬೋದು. ಜವರಿ ದನ, ಎರಡು ಜವರಿ ಎಲ್ಲ ಕಾತಿರ್ದನ.
ಜವರಿದನ ಕಾತಿರ್ದನ ಎಲ್ಲಿ ಬಿಟ್ರು ಮೈತಿ ಎತ್ಗಳು ಇವು.
ಎಲ್ಲೆಲ್ಲೆಲ್ಲಿ ಏನು ಮಿಸ್ಟೇಕ್ ಅಂತ ಹೇಳು.
ಹಾಂ ಹಾಂ,
ಆಯ್ತಾ? ಯಾರೇ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಹೇಳ್ಬೋದು.
ಇಲ್ಲಿ ಯಾವ ಎತ್ತು ತೊಗೊಂಡೋಗ್ರಿ ಬಂದಂತ.
ಯಾರು ಬಂದ್ರೆ ನಿಮ್ಗೆ ಯಾರನ್ನ ಕಾಂಟ್ಯಾಕ್ಟ್ ಮಾಡಿ ಹೇಳಿದ್ರೆ ಹೇಳ್ಬೋದು.
ಹಾಂ ಹಾಂ,
ನಾವು 5 ಗಂಟೆ ತನಕ ಟೈಮ್ ಇರ್ತದೆ ನೋಡು ಅಂತ ಹೇಳು. 5-6 ಗಂಟೆ ತನಕ ಟೈಮ್ ಇರ್ತದೆ.
ಸರಿ. ನಮಸ್ಕಾರ ಅಣ್ಣ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಅದೇ ರಾಘವೇಂದ್ರ.
ರಾಘವೇಂದ್ರ ರಾವೂರಲ್ಲ?
ಹಾಂ, ರಾವ್.
ನೀವು ಜೋಡಿ ಏನು ಇವಾಗ?
ಇವು 1 ಲಕ್ಷ ಏನು.
1 ಲಕ್ಷ. ಎಷ್ಟು ಬಂದ್ರೆ ಕೊಡೋದು?
90,000 ಬಂದ್ರು.
90,000 ಬಂದ್ರೆ ಕೊಡ್ತೇನೆ. ಬಾವಿಡಿ ಏನು?
ಹ್ಞೂ, ಅದು ಕಡಿಯಲ್ಲ ಅದ್ರಿ, ಇದು ಬಾಯಿ ಹೊಡ.
ಅದು ಕಡೆಯಲ್ಲಿ ಬಾವಿಡೋದು.
ಹಾಂ
ಕಾಂಟ್ಯಾಕ್ಟ್ ನಂಬರ್ ಸೇಮ್ ಅಲ್ಲ?
ಹಾಂ.
ಹಾಂ. ನಮಸ್ಕಾರ ಅಣ್ಣ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ರಾಘವೇಂದ್ರ.
ರಾಘವೇಂದ್ರ.
ಹಾಂ ರೀ.
ವ್ಯಾಪಾರಸ್ಥರ ರೈತರಣ್ಣ?
ರೈತರು.
ರೈತರು. ಯಾವ್ರಣ್ಣ?
ರಾವ್ರು.
ರಾವೂರ್.
ಹ್ಞೂ.
ಈ ಜೋಡಿ ಏನಿದೆ ಅಣ್ಣ ಇವಾಗ ಅಡ್ಡಕ್ಕೆ?
1.35.
1,30,000.
ಹ್ಞೂ, 1 ಲಕ್ಷ ಬಂದ್ರೆ ಕೊಡ್ತೀವಿ.
ಎಷ್ಟು ಬಂದ್ರೆ ಕೊಡೋದು? 1 ಲಕ್ಷ ಬಂದ್ರೆ ಕೊಡ್ತಾರೆ. ಅಲ್ಲೇ ಅಣ್ಣ ಬಾವಿಡು? ಅಲ್ಲ ಅಲ್ಲ ಅಣ್ಣ, ಬಾವಿಡು.
ಬಾಯಿ ಹೊಡ್ಯಾವ ರೀ, ಬಾಯಿ ಹೊಡ್ಯಾವ. ಹ್ಞೂ.
ನಿಮ್ಮ number, phone number, contact number?
799 99 61 82 435 5.
7 99 61 82 43 5. ಎಬ್ಸಣ್ಣ. ನಮಸ್ಕಾರ ಅಣ್ಣ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಚಂದ್ರಕಾಂತ್ ಅಂತ.
ಚಂದ್ರಕಾಂತ್. ವ್ಯಾಪಾರಸ್ಥರ ರೈತರಣ್ಣ?
ರೈತರು.
ರೈತರು. ಯಾವ್ರಣ್ಣ?
ರಾವ್ರ ರಾವ್ರ ರಾವ್ರ.
ಹಾ, ರಾವೂರು. ಇವು ಜೋಡಿ ಓದೋ ಏನ ಇವಕ್ಕೆ ಎದುಗಳು?
ಈಗ 1 ಲಕ್ಷ.
1 ಲಕ್ಷ. ಎಷ್ಟು ಬಂದ್ರೆ ಕೊಡೋದು?
ಎಷ್ಟ?
95,000 ಹಂಗಾರು ಕೊಡೋದ.
ಹಾಂ.
ಗಳಕ್ಕೆಲ್ಲ ಖಾತ್ರಿ ಅವು?
ಹಾಂ, ಗಾಳಿ ಕಾತು.
ಎರಡು ಕೊಡೋದು ಎರಡು ಆ ಕಡೆ ಕೈತಿ ಮತ್ತಲ್ಲ.
ಎರಡು ಎರಡು, ಹಾಂ, ಎರಡು ಕಟ್ಟ.
ಜವಾರಿದಾನ ಜಬರ್ದಸ್ತ್ ಆಗ್ಯಾವ.
ಜವಾರಿ, ಹಾಂ.
ಯಾರು ತಗೋಬೋದು.
ಹೌದು.
ನಂಬರ್, ಫೋನ್ ನಂಬರ್ ನಿಮ್ಮದು?
93 53 43 0631.
93 53 43 06 31.
31.
ಕೊಂಚೂರು ಜಾತ್ರೆಯ ವಿಡಿಯೋ ನಿಮಗೆ ಹೆಂಗನಿಸ್ತು ಎಂಬುದನ್ನ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಲ್ಲಿಗೆ ಮುಗಿಸೋಣ. ಧನ್ಯವಾದಗಳು. ಜೈ ರೈತ.